ಸ್ನೇಹಿತರೆ, Narendra Modi ಅವರು ಯುದ್ಧನಾಡು Ukrainಗೆ ಭೇಟಿ ಕೊಟ್ಟರು. ಈ ಸಂದರ್ಭದಲ್ಲಿ Ukrainನಲ್ಲಿ Narendra Modi ಅವರು ಯಾವೆಲ್ಲ ಕೆಲಸಗಳನ್ನು ಮಾಡಿದ್ರು ಅಥವಾ ಏನೆಲ್ಲ ಮಾತುಕತೆಯನ್ನ ನಡೆಸಿದ್ರು, ಯುದ್ಧದ ಕುರಿತು Narendra Modi ನಿಲುವು ಏನಾಗಿತ್ತು, ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, Russia ಮತ್ತು Ukrain ಯುದ್ಧದ ಸಂದರ್ಭದಲ್ಲಿ ಭಾರತ ತಟಸ್ಥವಾಗಿರಲಿಲ್ಲ, ಮೂಕ ಪ್ರೇಕ್ಷಕನೂ ಕೂಡ ಆಗಿರಲಿಲ್ಲ. ಬದಲಿಗೆ ಯಾವತ್ತೂ ಕೂಡ ಶಾಂತಿ ಸ್ಥಾಪನೆಯ ಪರ ನಿಲುವನ್ನ ಹೊಂದಿತ್ತು ಅಂತ ಪ್ರಧಾನಿ Narendra Modi ಹೇಳಿದ್ದಾರೆ. Ukrain ಪ್ರವಾಸದಲ್ಲಿದ್ದಂತಹ ಮೋದಿ ರಾಜಧಾನಿ ಕಿಯಾವ್ನಲ್ಲಿ ಆ ರಾಷ್ಟ್ರದ ಅಧ್ಯಕ್ಷ Volodimir Zelensky ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದಂತಹ ಸಂದರ್ಭದಲ್ಲಿ ಭಾರತದ ಈ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ಪರಸ್ಪರ ಮಾತುಕತೆ ಮತ್ತು ರಾಜತಾಂತ್ರಿಕ ಪ್ರಯತ್ನಗಳಿಂದ ಮಾತ್ರವೇ ಸಂಘರ್ಷವನ್ನ ಅಂತ್ಯಗೊಳಿಸಲಿಕ್ಕೆ ಸಾಧ್ಯ. ಶಾಂತಿ ಸ್ಥಾಪನೆಗಾಗಿ ಸಾಧ್ಯವಿರುವಂತಹ ಎಲ್ಲಾ ಸಹಾಯವನ್ನ, ನೆರವನ್ನ ನೀಡಲಿಕ್ಕೆ ಭಾರತ ಸಿದ್ಧವಾಗಿದೆ ಅಂತ ಮೋದಿ ಹೇಳಿದ್ದಾರೆ. ಇನ್ನು ಬೈಲ್ಯಾಟರಲ್ ಟಾಕ್, ದ್ವಿಪಕ್ಷೀಯ ಮಾತುಕತೆಯ ಬಳಿಕ ಮೀಡಿಯಾದವರೊಂದಿಗೆ ವಿವರವನ್ನು ನೀಡಿದಂತಹ ವಿದೇಶಾಂಗ ಸಚಿವ ಎಸ್ ಜೈಶಂಕರ್, ಚರ್ಚೆ ಬಹುತೇಕ Russia Ukrain ಯುದ್ಧಕ್ಕೆ ಸಂಬಂಧಿಸಿತ್ತು. ಶಾಂತಿ ಸ್ಥಾಪನೆಗಾಗಿ ಸಂಬಂಧಿಸಿದವರೆಲ್ಲರ ಜೊತೆಗೆ ಸಕ್ರಿಯವಾಗಿ ತೊಡಗಿಕೊಳ್ಳುವಂತೆ ಮೋದಿ ಸಲಹೆಯನ್ನ ನೀಡಿದರು. ಇದಲ್ಲದೆ ಭಾರತ ಮತ್ತು Ukrain ನಡುವಿನ ವಾಣಿಜ್ಯ ಸಂಬಂಧ ಮರುನಿರ್ಮಿಸುವ ಕುರಿತು ಕೂಡ ಚರ್ಚೆ ನಡೆಸಲಾಯಿತು ಅಂತ ತಿಳಿಸಿದರು. ಇನ್ನು ಕಿಯಾವ್ನ ಓಯಸಿಸ್ ಆಫ್ ಪೀಸ್ ಉದ್ಯಾನದಲ್ಲಿ ಮಹಾತ್ಮ ಗಾಂಧಿ ಪ್ರತಿಮೆಗೆ ಪ್ರಧಾನಿ ಮೋದಿ ಗೌರವವನ್ನು ಸಲ್ಲಿಸಿದರು. ಇನ್ನು ಪ್ರಧಾನಿ ಮೋದಿ Ukrain ಭೇಟಿಯ ವೇಳೆ ಎರಡೂ ರಾಷ್ಟ್ರಗಳು ನಾಲ್ಕು ಒಪ್ಪಂದವನ್ನ ಮಾಡಿಕೊಂಡಿವೆ. ಔಷಧ, ಆಹಾರೋದ್ಯಮ, ಕೃಷಿ ಮತ್ತು ಸಂಸ್ಕೃತಿಗೆ ಸಂಬಂಧಿಸಿದ ಈ ಒಪ್ಪಂದಗಳಿಗೆ ಎರಡೂ ಕಡೆಯ ಅಧಿಕಾರಿಗಳು ಸಹಿಯನ್ನ ಹಾಕಿದ್ದಾರೆ. ಇನ್ನು ಮಾತುಕತೆಯ ಬಳಿಕ ಜಂಟಿ ಹೇಳಿಕೆ ಬಿಡುಗಡೆ ಮಾಡಲಾಗಿದ್ದು, ಶಾಂತಿ ಸ್ಥಾಪನೆಗಾಗಿ Russia Ukrain ಚರ್ಚೆಗೆ ಮುಂದಾಗಬೇಕು ಎಂಬ ಆಶಯ ಭಾರತ ವ್ಯಕ್ತಪಡಿಸಿದೆ. ನಾನು ಶಾಂತಿ ಸಂದೇಶವನ್ನು ಹೊತ್ತು Ukrainಗೆ ಬಂದಿದ್ದೇನೆ, ಮಿತ್ರನಾಗಿ ಭಾರತ ಸಹಕರಿಸಲಿದೆ ಎಂಬುದಾಗಿ ಮೋದಿ ಹೇಳಿದ್ರು ಅಂತ ಹೇಳಿದ್ದಾರೆ. ಏನೋ Russia ದಾಳಿಯಿಂದಾಗಿ ಮಡಿದಂತಹ ಅಂದರೆ ಸಾವನ್ನಪ್ಪಿದ Ukraine ಮುಗ್ಧ ಮಕ್ಕಳ ಸ್ಮಾರಕಕ್ಕೆ ಪ್ರಧಾನಿ ಮೋದಿ ಗೊಂಬೆಯನ್ನ ಇಟ್ಟು ಗೌರವವನ್ನು ಅರ್ಪಿಸಿದ್ರು. ಇನ್ನು ಯುದ್ಧದಿಂದಾಗಿ ಈ ಮಕ್ಕಳು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇವರ ಅಗಲಿಕೆಯ ದುಃಖವನ್ನ ಭರಿಸುವಂತಹ ಶಕ್ತಿ ಅವರ ಪೇರೆಂಟ್ಸ್ ಅಥವಾ ಪಾಲಕರಿಗೆ ದೇವರು ನೀಡ್ಲಿ ಅಂತ ಮೋದಿ ಪ್ರಾರ್ಥಿಸಿದ್ರು. ಇನ್ನು Ukrainನಲ್ಲಿರುವ ರಾಷ್ಟ್ರೀಯ ಸಂಗ್ರಹಾಲಯಕ್ಕೆ ಭೇಟಿ ನೀಡಿದಂತಹ ವೇಳೆ ಮೋದಿ ಅವರಿಗೆ ಶೇಕ್ ಹ್ಯಾಂಡ್ ಮಾಡಿ ಬರಮಾಡಿಕೊಂಡಂತಹ ಅಧ್ಯಕ್ಷ ಜೆಲೆನ್ಸ್ಕಿ ತಬ್ಬಿಕೊಂಡ್ರು. ಕೆಲವು ತಿಂಗಳ ಹಿಂದೆ ಮೋದಿ Russiaಗೆ ಭೇಟಿ ನೀಡಿದಾಗ ಅಲ್ಲಿನ ಅಧ್ಯಕ್ಷ ಪುಟಿನ್ ಕೂಡ ಮೋದಿಯವರನ್ನ ತಬ್ಬಿಕೊಂಡಿದ್ರು. ಆಗ ಜೆಲೆನ್ಸ್ಕಿ ಮುಗ್ಧ ಮಕ್ಕಳನ್ನ ಕೊಂದ ಪುಟಿನ್ ಜೊತೆಗೆ ಆಲಿಂಗನ ಅಥವಾ ಹಗ್ ಮಾಡಿದ್ದು ಯಾಕೆ ಅಂತ ಆಕ್ಷೇಪ ವ್ಯಕ್ತಪಡಿಸಿದನ್ನ ಇಲ್ಲಿ ನೆನಪಿಸ್ಕೊಳ್ಬಹುದು. ಇನ್ನು ಯುದ್ಧದಿಂದ ಜರ್ಜರಿತವಾಗಿರುವಂತಹ Ukrainನಲ್ಲಿ ಗಾಯಾಳುಗಳ ಚಿಕಿತ್ಸೆಗೆ ನೆರವಾಗುವಂತಹ ನಿಟ್ಟಿನಲ್ಲಿ ನಾಲ್ಕು Bhishma Bharat Health Initiative for Sahayog Hit and Maitri ಕ್ಯೂಬ್ಗಳನ್ನು ಪ್ರಧಾನಿ ಮೋದಿ ಇದೇ ಸಂದರ್ಭದಲ್ಲಿ ಗಿಫ್ಟ್ ಆಗಿ ಕೊಟ್ಟರು. ಇನ್ನು ಔಷಧ, ಆರೋಗ್ಯ ಪರಿಕರ ಒಳಗೊಂಡಂತಹ ಈ ಕ್ಯೂಬ್ಗಳು ಗಾಯಾಳುಗಳಿಗೆ ಬೇಗ ಚಿಕಿತ್ಸೆ ನೀಡುವಲ್ಲಿ ನೆರವಾಗುತ್ತೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ವತಂತ್ರವಾದ Ukrainಗೆ ಭೇಟಿ ನೀಡಿದಂತಹ ಭಾರತದ ಮೊದಲ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ Narendra Modi ಪಾತ್ರರಾಗಿದ್ದಾರೆ. ಇನ್ನು Polandಗೆ ಭೇಟಿ ನೀಡಿದಂತಹ ಮೋದಿಯವರು ಗುರುವಾರ ರಾತ್ರಿ ಅಂದರೆ ಮೊನ್ನೆ ಅಲ್ಲಿಂದ ರೈಲಿನಲ್ಲಿ ಹೊರಟು ಹತ್ತು ಗಂಟೆಗಳ ಪ್ರಯಾಣದ ನಂತರ ನಿನ್ನೆ ಬೆಳಗ್ಗೆ Ukrainಗೆ ತಲುಪಿದ್ರು. ಇನ್ನು ಸ್ನೇಹಿತರೆ, ಪ್ರಧಾನಿ Narendra Modi ಅವರು Polandನ ಭೇಟಿ ಮುಗಿಸಿ ನಂತರ Ukrainಗೆ ಹೋದಾಗ ಅಲ್ಲಿ ಅವರು ಭಾರತೀಯ ಜನರನ್ನ ಭೇಟಿಯಾಗಿ ಅವರೊಂದಿಗೆ ಮಾತುಕತೆಯನ್ನು ಕೂಡ ನಡೆಸಿದ್ರು. ಜನರು ತಮ್ಮ ಅನುಭವಗಳನ್ನ ಮೋದಿಯೊಂದಿಗೆ ಹಂಚಿಕೊಂಡ್ರು. ಇನ್ನು ನನ್ನ ಐತಿಹಾಸಿಕ Ukrain ಪ್ರವಾಸ ಯಶಸ್ವಿಯಾಗಿದೆ. ಸ್ನೇಹ ವೃದ್ಧಿಯ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿಗೆ ಬಂದಿದ್ದೆ. Ukrain ಸರ್ಕಾರ ಮತ್ತು ಜನತೆ ನೀಡಿದ ಒಂದು ಆತಿಥ್ಯಕ್ಕೆ ನಾನು ಋಣಿ ಅಂತ ಕಿಯಾವ್ನಿಂದ ಹೊರಡುವ ಸಮಯದಲ್ಲಿ ಮೋದಿ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, Narendra Modi ಅವರದ್ದು ಇದೊಂದು ರೀತಿಯಲ್ಲಿ ಐತಿಹಾಸಿಕ ಭೇಟಿಯಾಗಿತ್ತು. ಹಾಗೆ Polandನಿಂದ Ukrainಗೆ Narendra Modi ಅವರ ಪ್ರಯಾಣ ಕೂಡ ಒಂದು ರೀತಿಯಲ್ಲಿ ಐತಿಹಾಸಿಕ ಅಂತಲೇ ಹೇಳಬಹುದು. ಯಾಕಂತ ಹೇಳಿದ್ರೆ Polandನಿಂದ Ukrainಗೆ Narendra Modi ಅವರು ಹತ್ತು ಗಂಟೆಗಳ ಕಾಲ ಟ್ರೈನಲ್ಲಿ ಸಂಚರಿಸಿ Ukrainನ್ನು ತಲುಪಿದ್ರು. ಇನ್ನು ಸ್ನೇಹಿತರೆ, Narendra Modi ಅವರು ಸುಮಾರು ಆರು ವಾರಗಳ ಹಿಂದೆ Russiaಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಅಮೆರಿಕದ ಕಣ್ಣು ಕೆಂಪಾಗಿತ್ತು. Russiaಗೆ ಭೇಟಿಯನ್ನು ಕೊಡಬಾರ್ದು ಅನ್ನುವಂತಹ ಒತ್ತಡವನ್ನು ಹಾಕಲಿಕ್ಕೆ ಕೂಡ ಭಾರತದ ಮೇಲೆ ಅಮೆರಿಕ ಪ್ರಯತ್ನಿಸಿತ್ತು. ಆದರೆ ಅಮೆರಿಕದ ಈ ಪ್ರಯತ್ನಕ್ಕೆ ಭಾರತ ಕ್ಯಾರೆ ಅಂತ ಹೇಳಿಲ್ಲ. ಇದೀಗ Narendra Modi Ukrainಗೆ ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅಮೆರಿಕ ಏನು ಹೇಳುತ್ತೆ, ಯಾವ ನಿಲುವನ್ನ ಅದು ವ್ಯಕ್ತಪಡಿಸುತ್ತೆ, ಹಾಗೆ Russiaದ ಪ್ರತಿಕ್ರಿಯೆ ಏನು? ಇಷ್ಟರವರೆಗೆ Russia ಯಾವ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ, ಆದರೆ Russia ಇದರ ಕುರಿತು ಯಾವ ಪ್ರತಿಕ್ರಿಯೆಯನ್ನು ಕೊಡುತ್ತೆ? ಯಾಕಂತ ಹೇಳಿದ್ರೆ Russia ಭಾರತದ ಬೆಸ್ಟ್ ಫ್ರೆಂಡ್ ಹಾಗೆ ಕ್ಲೋಸ್ ಫ್ರೆಂಡ್. ಇಂಥ ಸಂದರ್ಭದಲ್ಲಿ Russia ದ ಬದ್ಧ ವೈರಿ Ukrainಗೆ ಮೋದಿಯವರ ಭೇಟಿ ಅಥವಾ ಭಾರತದ ಭೇಟಿ Russiaಗೆ ಇದು ಯಾವ ರೀತಿಯ ಒಂದು ಅನಿಸಿಕೆಯನ್ನು ಮೂಡಿಸುತ್ತೆ, Russia ಯಾವ ರೀತಿಯ ಹೇಳಿಕೆಯನ್ನು ಕೊಡುತ್ತೆ ಅನ್ನುವಂತಹ ಒಂದು ಕುತೂಹಲ ಕೂಡ ಇದೆ. ಒಟ್ನಲ್ಲಿ Narendra Modi ಈ ಪ್ರವಾಸ ಯಶಸ್ವಿಯಾಗಿದೆ. ಇಡೀ ಜಗತ್ತಿನ ಕಣ್ಣು ಇದೀಗ Narendra Modi ಮೇಲೆ ಇದೆ. ಇನ್ನು ಸ್ನೇಹಿತರೆ, ಭೀಷ್ಮ ಕ್ಯೂಬ್ಸ್ಗಳ ಉಪಯೋಗ ಏನು ಅನ್ನೋದನ್ನು ನೋಡೋಣ. ಭೀಷ್ಮ ಕ್ಯೂಬ್ಸ್ಗಳು ವಿಪತ್ತು ನಿರ್ವಹಣೆಗಾಗಿ ವಿಶೇಷವಾದ ಮೇಡ್ ಇನ್ India ಮೊಬೈಲ್ ಆಸ್ಪತ್ರೆಯಾಗಿದ್ದು, ಇದನ್ನು ಏರ್ಲಿಫ್ಟ್ ಮಾಡಬಹುದು. Bhishma B H I S H M ಎಂಬ ಹೆಸರು Bharat Health Initiative for Satyayog and ಮೈತ್ರಿಯನ್ನು ಸೂಚಿಸುತ್ತದೆ. ಇದು ಭಾರತದ ಸಹಕಾರ ಮತ್ತು ಸ್ನೇಹದ ಮನೋಭಾವವನ್ನು ಸಂಕೇತಿಸುತ್ತದೆ. ಆಘಾತ, ರಕ್ತಸ್ರಾವ, ಸುಟ್ಟಗಾಯಗಳು ಮತ್ತು ಮುರಿತಗಳು ಮುಂತಾದ ತುರ್ತು ಪರಿಸ್ಥಿತಿಗಳ ಸುಮಾರು ಇನ್ನೂರು ಪ್ರಕರಣಗಳನ್ನು ನಿಭಾಯಿಸುವ ಸಾಮರ್ಥ್ಯವನ್ನು ಈ ಕ್ಯೂಬ್ಸ್ ಹೊಂದಿದೆ. ಮೂಲಭೂತ ಆಪರೇಷನ್ ರೂಮ್ಗೆ ಒ ಆರ್ಗೆ ಅಗತ್ಯವಾದ ಶಸ್ತ್ರಚಿಕಿತ್ಸಾ ಸಾಧನಗಳನ್ನು ಹೊಂದಿದೆ. ಇದು ದಿನಕ್ಕೆ ಹತ್ತರಿಂದ ಹದಿನೈದು ಶಸ್ತ್ರಚಿಕಿತ್ಸೆಗಳನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಸೀಮಿತ ಪ್ರಮಾಣದಲ್ಲಿ ತನ್ನದೇ ಆದ ವಿದ್ಯುತ್ ಮತ್ತು ಆಮ್ಲಜನಕವನ್ನು ಸಹ ಉತ್ಪಾದಿಸುತ್ತದೆ. ಭೀಷ್ಮವು ವೈದ್ಯಕೀಯ ಸೌಲಭ್ಯಗಳನ್ನು ತ್ವರಿತವಾಗಿ ನಿಯೋಜಿಸಬಹುದಾದ ರೀತಿಯಲ್ಲಿ ಒಂದು ರೀತಿಯಲ್ಲಿ ನಮಗೆ ಖಾತ್ರಿಪಡಿಸುವ ಒಂದು ಅನನ್ಯ ಪ್ರಯತ್ನವಾಗಿದೆ. ಇದು ವೈದ್ಯಕೀಯ ಆರೈಕೆಗಾಗಿ ಔಷಧಗಳು ಮತ್ತು ಸಲಕರಣೆಗಳನ್ನು ಒಳಗೊಂಡಿರುವ ಕ್ಯೂಬ್ಸ್ಗಳನ್ನು ಒಳಗೊಂಡಿದೆ. ಇನ್ನು ಭೀಷ್ಮ ಕ್ಯೂಬ್ಸ್ಗಳನ್ನು Narendra Modi Ukrainಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ Ukrainನ ಪ್ರಧಾನಿಯವರಿಗೆ ಹಸ್ತಾಂತರಿಸಿದ್ದಾರೆ. ಇನ್ನು ಈ ಕ್ಯೂಬ್ಸ್ನ ಪರಿಣಾಮಕಾರಿ ಬಳಕೆಯನ್ನು ಖಚಿತಪಡಿಸಿಕೊಳ್ಳಿಕ್ಕೆ ಭಾರತೀಯ ವೈದ್ಯಕೀಯ ತಜ್ಞರ ತಂಡವನ್ನ ಈ ತಂಡವು ಯುಕ್ರೇನಿಯನ್ ಸಿಬ್ಬಂದಿಗೆ ಆರಂಭಿಕ ತರಬೇತಿಯನ್ನು ನೀಡುತ್ತದೆ ಅಂತ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ.
एक्सेलेंसी, हम लंबे समय से एक बात सुनते आए थे कि युद्ध की सबसे पहली कैजुअल्टी ट्रूथ होता है, लेकिन जब आज मैं उन बालकों की स्मृति में बनाए हुए म्यूजियम को आपके साथ जाकर के अपने श्रद्धा सुमन अर्पित कर रहा था, तो मेरा मन भर आया था, दिल को गहरी चोट पहुंची थी। और मुझे लगता है कि युद्ध की सबसे पहली कैजुअल्टी किसी की होती है तो निर्दोष बालकों की होती है, और वो बहुत दर्दनाक होता है। किसी भी सुसंस्कृत समाज में जो मानवीय मूल्यों में विश्वास करते हैं उनके लिए है।